ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಗುತ್ತಿಗೆ ಆಧಾರದ ಮೇಲೆ ನರ್ಸಿಂಗ್ ಆಫೀಸರ್ಸ್ನ ಕೆಲವು ಬೇಡಿಕೆಗಳು ಈಡೇರ್ಬೇಕಂತ ಹೇಳಿ ನಿನ್ನೆಯಿಂದ, ಅಂದ್ರೆ 24 ಇದೇ ತಿಂಗಳು ನಿನ್ನೆಯಿಂದ ಅವರು ಬೆಂಗಳೂರಲ್ಲಿ ಹೋರಾಟ ಕುತ್ಕೊಂಡಿದ್ದಾರೆ. ಬರೀ ಹೋರಾಟ ಅಲ್ಲ, ಅಹೋರಾತ್ರಿ ಧರಣಿ ಕುತ್ಕೊಂಡಿದ್ದಾರೆ. ಅಹೋರಾತ್ರಿ ಧರಣಿ ಬಂದ್ಬಿಟ್ಟು ಅನಿರ್ದಿಷ್ಟಾವಧಿ ಮುಷ್ಕರ ಆಗಿದೆ. ಶುಶ್ರೂಷಕಿಯರಂತ ಏನ್ ಹೇಳ್ತೀವಿ ನಾವು, ಶುಶ್ರೂಷಕಾಧಿಕಾರಿಗಳು, ನರ್ಸಿಂಗ್ ಆಫೀಸರ್ಸ್ ಅಂತ ಏನ್ ಹೇಳ್ತೀವಿ, ಇವರು ಅತ್ಯಂತ ಕಡಿಮೆ ವೇತನದಲ್ಲಿ ಸುಮಾರು 15ರಿಂದ 20 ವರ್ಷಗಳ ಕಾಲ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನೀವು ನೋಡಿರ್ಬೋದು, ನಮ್ಮ ಭಾರತ ದೇಶಕ್ಕೆ ಮಾರಕ ಒಂದು ಎದುರಾಗಿತ್ತು ಕೋವಿಡ್-19, ಕೋವಿಡ್-19 ಸಂದರ್ಭದಲ್ಲಿ ಕೊರೋನಾ ಏನ್ ಬಂದಿತ್ತು. ಇದೇ ನರ್ಸಿಂಗ್ ಆಫೀಸರ್ಸು ಮನೆಯಲ್ಲಿ ಕುಟುಂಬವನ್ನ, ಮಕ್ಕಳನ್ನ ಬಿಟ್ಟು ಜೀವದ ಹಂಗು ತೋರೆದು ಸೇವೆ ಮಾಡಿದ್ದಾರೆ. ಕೋವಿಡ್ ಟೈಮಲ್ಲಿ ಸಾವಿರಾರು ಜನ ಹಿಂದ್ಗಡೆ ಕಾಣ್ತಾ ಇರಲ್ಲ, ಸಾವಿರಾರು ಜನ ಕುತ್ಕೊಂಡಿದ್ದಾರೆ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ. ಇವ್ರುಗಳು ಜನರಿಗೆ ನಿಮ್ಮ ಇಲಾಖೆಯಲ್ಲಿ ಪರ್ಮನೆಂಟ್ ಆಗಿ ಯಾರು ಅಪಾಯಿಂಟ್ ಆಗಿದ್ದಾರೆ ಅವ್ರುಗಳು ಮಾಡೋ ಕೆಲಸನೇ ಇವ್ರು ಮಾಡ್ತಾ ಇರೋದು. ಇದನ್ನೆಲ್ಲಾ ಮಾಡಿ ಇಷ್ಟು ಸೇವೆ ಸಲ್ಲಿಸಿ ಜನರಿಗೆ ಇಷ್ಟೊಂದು ಸರ್ವಿಸ್ ಕೊಟ್ಟು ಮತ್ತೆ ಇವರು ಬೇಡಿಕೆಗಳಿಗೋಸ್ಕರ ಮತ್ತೆ ಇವರು ಅಹೋರಾತ್ರಿ ಮುಷ್ಕರ ಕುತ್ಕೊಳ್ತಾ ಇದಾರೆ ಅಂತಂದ್ರೆ ನಾಚಿಕೆ ಯಾರಿಗೆ ಬರ್ಬೇಕಿಲ್ಲ? ಹಾಗಾದ್ರೆ ಒಟ್ಟಾರೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ NHM ಶುಶ್ರೂಷಕಾಧಿಕಾರಿಗಳು, ಈ ನರ್ಸಿಂಗ್ ಆಫೀಸರ್ಸ್ ಈ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ನಿನ್ನೆ ಕುತ್ಕೊಂಡಿದ್ದಾರೆ, ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಇವರ ಬೇಡಿಕೆಗಳು ಇಷ್ಟಿದೆ, ಆ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಮನವಿ ಮಾಡಿಕೊಂಡು ಎಷ್ಟೋ ಸಾರಿ ಇವರು ಮನವಿ ಕೊಟ್ಟಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳವರೆಗೂ ಈ ಮಾಹಿತಿ ಇದೆ. ಯಾಕೆ ಯಾಕೆ ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದಾರೆ? ಯಾಕೆ ಅವ್ರು ನಿಮ್ಮ ಇಲಾಖೆಗೆ ಸೇವೆ ಸಲ್ಲಿಸ್ತಾ ಇಲ್ಲ? ಮನೆಯಲ್ಲಿ ಕುಟುಂಬ ಮಕ್ಕಳನ್ನು ಬಿಟ್ಕೊಂಡು ಬಂದು ಎಂತೆಂತ ಕ್ರಿಟಿಕಲ್ ಸಿಚುವೇಶನ್ಗಳಲ್ಲಿ ಅವ್ರು ಸೇವೆ ಮಾಡಿದ್ದಾರೆ. ಬನ್ನಿ, ಈ ಕುರಿತು ಹೋರಾಟಕ್ಕೆ ಏನ್ ಕುತ್ಕೊಂಡಿದ್ದಾರೆ ಅವ್ರ ಪೈಕಿ ವಾಣಿಶ್ರೀ ಅಂತ ಒಬ್ರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಏನೇನು ಬೇಡಿಕೆಗಳಿದೆ ಅವ್ರದ್ದು, ಏನೇನು ಸಮಸ್ಯೆಗಳಿದೆ, ಒಟ್ಟಾರೆ ಯಾವ ಉದ್ದೇಶಕ್ಕೆ ಅವರು ಯಾವ ಬೇಡಿಕೆಗಳು ಇಟ್ಕೊಂಡು ಅವ್ರು ಇಷ್ಟು ವರ್ಷ ಮನವಿ ಸಲ್ಲಿಸಿದ್ರು ಅನ್ನೋದ್ರ ಬಗ್ಗೆ ನಮ್ಮ ಭಾರತವನ್ನು Koppala News ನ ದೂರವಾಣಿ ಸಂಪರ್ಕದಲ್ಲಿ ವಾಣಿ ಅವರಿದ್ದಾರೆ.
ಹಲೋ.
ನಮಸ್ತೆ ವಾಣಿ ಮೇಡಮ್,
ಹಾ ಸರ್, ನಮಸ್ತೆ sir.
Bharat one Koppala news channel ಇಂದ ಮಾತಾಡ್ತಿರೋದು ಮೇಡಮ್ ಅವರೇ.
ಹಾ ಸರ್, ಹಾ ಸರ್, ಹಾ ಸರ್.
ಕೋವಿಡ್-19 ಸಂದರ್ಭ ಜೀವದ ಹಂಗನ್ನ ತೊರೆದು ನೀವು ಅಷ್ಟೊಂದು ಸೇವೆ ಸಲ್ಲಿಸಿದ್ರಿ.
ಹೌದು ಸರ್.
ಜಿಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ NHM ನ ಇಲಾಖೆ ಅಡಿಯಲ್ಲಿ ಲಕ್ಷಾಂತರ ಜನ ಇದ್ದಾರೆ ಇವತ್ತು ನರ್ಸಿಂಗ್ ಆಫೀಸರ್ಸ್ ಅಲ್ವಾ?
ಹಾ ಸರ್. ಹೌದು ಹೌದು ಸರ್.
ಸರ್ಕಾರಕ್ಕೆ ಏನಂತೆ ಸಮಸ್ಯೆ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸೋದು ಸಮಸ್ಯೆ ಏನಾಗಿದೆ ಮೇಡಮ್?
ಆಕ್ಚುಲಿ ಸರ್ಕಾರದವರು ನಮ್ಗೆ ಇನ್ನೂ ಕೇಳೇ ಇಲ್ಲ ಸರ್ ಏನಂತ.
ಹ್ಮ್ ಹ್ಮ್
ಇನ್ನು ನಮ್ಮ ಇಲಾಖೆ ಅಧಿಕಾರಿಗಳು ಬಂದಿದ್ರಷ್ಟೇ.
ಹ್ಮ್ ಹ್ಮ್
ಆದ್ರೆ ಅವ್ರು ಹೇಳುದೇನಂದ್ರೆ, ನಿಮ್ಗೆ ಬೇಸಿಕ್ ಪೇ ಕೊಡಾಕ NHM ಅಲ್ಲಿ ಇರುವವರಿಗೆ ಬರಲ್ಲ, ಸುಪ್ರೀಂ ನಾವೇನಾದ್ರು ಪ್ರಕಾರ ನಮ್ಗೆ ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಹೇಳ್ತಾರೆ ಅವರು, ನೀವು NHM ಅಲ್ಲಿ ಇರೋದ್ರಿಂದ ಭಾರತ ಸರ್ಕಾರದಿಂದ ನಮ್ಗೆ NHM staff ಅದ್ರ ಅಂಡರ್ ಅಲ್ಲಿ ಬರುದಿಲ್ಲ ಅಂತ ಹೇಳ್ತಾರೆ ಸರ್.
ಓಕೆ ಓಕೆ ಈಗ ಸುಮಾರು ಎಸ್ ಎಸ್ ಎಸ್
ಆಮೇಲೆ ಆದ್ರೆ ಇದೇ ಮೆಡಿಕಲ್ ಕಾಲೇಜಲ್ಲಿ ವರ್ಕ್ ಮಾಡ್ತಿರುವಂತಹ ಕಾಂಟ್ರಾಕ್ಚುಯಲ್ ಸ್ಟಾಫ್ಗೆ ಅವರು ಬೇಸಿಕ್ ಪೇ ಕೊಡ್ತಿದ್ದಾರೆ.
ಹ್ಮ್ ಹ್ಮ್
ಬೇಸಿಕ್ ಪೇ ಅಂತ ಹೇಳಿದ್ರೆ ಮೂಲ ವೇತನದಲ್ಲಿ 100 ರೂಪಾಯಿ ಕಮ್ಮಿ. ಈಗ 33,450 ಇದ್ದಲ್ಲಿ ಅವರಿಗೆ 33,350 ಕೊಡ್ತಿದ್ದಾರೆ.
Okay okay.
ಅಲ್ಲೇ NHM contractual staff ಅದೇ ಅವ್ರೇನ್ ಕೆಲಸ ಮಾಡ್ತಾರೆ ಅದೇ ಕೆಲಸವನ್ನು ಮಾಡ್ತಾರೆ. ಬಟ್ ಅವರಿಗೆ ಅದಿಲ್ಲ, 15,000ಕ್ಕೆ ಕೆಲಸ ಮಾಡ್ಬೇಕು ಅದೇ ಕೆಲಸವನ್ನು.
ಒಟ್ಟಾರೆ ಈಗಿನ ಒಂದು ನಿಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತ ವಾಣಿಯವರೇ?
ನಮ್ಗೆ ನಮ್ದು ಸೇವೆ ಬೇಕು, ನಮ್ಗೆ ಏನೇ ಮೂಲಭೂತ ಸೌಲಭ್ಯ ಇಲ್ಲದೆ ನಾವು ಕೆಲಸ ಮಾಡ್ಬೇಕು ಅನ್ನೋ ತರ ಇದೆ ಸರ್.
ಯಾರ ವಿರುದ್ಧ ನಿಮ್ಮ ಹೋರಾಟ ಹಮ್ಮಿಕೊಂಡಿದ್ದೀರಿ?
ನಾವು ಸರ್ಕಾರದ ವಿರುದ್ಧವೇ ಹೋರಾಟ, ಅಂದ್ರೆ ವಿರುದ್ಧ ಅಂತ ಅಲ್ಲ ಸರ್, ನಾವು ಬೇಡ್ಕೊಳ್ತಿದ್ದೇವೆ ಅಷ್ಟೇ.
ಇಲ್ಲ, ಈಗ ಸರ್ಕಾರಕ್ಕೆ ಈ ಬಾರಿ ಸುಮಾರು ಸಾರಿ ಮನವಿ ಪತ್ರ ಸಲ್ಲಿಸಿದ್ರಿ ನೀವು.
ಹಾ, ನಾವು ತುಂಬಾ ಅಂದ್ರೆ 2005ರಲ್ಲಿ ನಾವು ಜಾಯಿನ್ ಆಗಿದ್ದೇವೆ. 2005ರಲ್ಲಿ ಜಾಯಿನ್ ಆಗುವಾಗ ನಮ್ಗೆ 3,000 ಸಂಬಳಕ್ಕೆ ನಮ್ಮನ್ನ ತಗೊಂಡಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ 20 ವರ್ಷ ಸೇವೆ ಸಲ್ಲಿಸಿದ್ದೇವೆ. ಒಂದು ವರ್ಷದ ಸೇವೆಗೆ 1,000 ತರ ಸಹ ನಮ್ದು ಸ್ಯಾಲ್ರಿ ಇಲ್ಲ. ಈಗ 20 ವರ್ಷ ಸೇವೆ ಸಲ್ಲಿಸಿದವರು 16,000 ತಗೊಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ ಸ್ಯಾಲ್ರಿ ಕೇಳಕ್ಕೆ ನಮ್ಗೆ ನಾಚಿಕೆ ಆಗಿದೆ. ಯಾಕಂದ್ರೆ ಒಂದು ಔಟ್ಸೋರ್ಸ್ ಅಲ್ಲಿ ಬರೋ ಗ್ರೂಪ್ ಡಿಗೂ ನಮ್ಗಿಂತ ಜಾಸ್ತಿ ಸ್ಯಾಲ್ರಿ ಇದೆ. ಒಂದೇ ಇನ್ಸ್ಟಿಟ್ಯೂಷನ್ ಅಲ್ಲಿ ನಾವು ಕೆಲಸ ಮಾಡ್ತಿರ್ತೇವೆ, ಅವ್ರು ನಮ್ಗಿಂತ ಜಾಸ್ತಿ ಸ್ಯಾಲ್ರಿ ತಗೊಳ್ತಾರೆ. ನಮ್ಗೆ ಅವ್ರಿಗೆ ಕೊಡ್ಬಾರ್ದು ಅಂತಲ್ಲ, ಆಕ್ಚುಲಿ ಅವರಿಗೆ ಅದು ಅವರ ಯಾಕೆ ನಾವು ಇಷ್ಟು ಓದಿ ಏನ್ ಬಂತ್ ಸರ್?
ಎಸ್ ಎಸ್ ಈಗ ಒಂದೇನಂತಂದ್ರೆ ವಾಣಿಯವರೇ,
ಹಾ ಸರ್,
ಎಷ್ಟು ಸಾರಿ ನೀವು ಈ ತರ ಹೋರಾಟ ಕುತ್ಕೊಂಡಿದ್ರಿ?
ನಾವು ಲಾಸ್ಟ್ 2023ರಲ್ಲಿ ನಾವು 40 ದಿವಸ ಕೂತಿದ್ದೇವೆ ಸರ್.
40 ದಿನ ಕುತ್ಕೊಂಡಿದ್ರಿ.
40 ದಿವಸ ಕೂತಿದ್ದೀವಿ. ಅದು ಏನ್ ಮಾಡ್ಲಿಲ್ಲ.
ಯಾವ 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 ಸರ್ಕಾರ ಇತ್ತು ಅವಾಗ ವಾಣಿಯವರೇ?
ಅವಾಗ ಬಿಜೆಪಿ ಸರ್ಕಾರ ಇತ್ತು. ಲಾಸ್ಟ್ ಮೂಮೆಂಟ್ ಅಲ್ಲಿ ಎಲೆಕ್ಷನ್ ಡಿಕ್ಲೇರ್ ಆಯ್ತು ಅಂತ ಹೇಳ್ಬಿಟ್ಟು ನಾವು ಎದ್ದು ಹೋಗಿದ್ವಿ.
ಹೌದೌದು, ಎಲೆಕ್ಷನ್ ಡಿಕ್ಲೇರ್ ಆಯ್ತು, ನಂತರ ನಿಮ್ಗೆ ರೆಸ್ಪಾನ್ಸ್ ಸಿಗ್ಲಿಲ್ಲ. ಬಟ್ ಬಿಜೆಪಿ ಸರ್ಕಾರ ಯಾವುದೇ ರೆಸ್ಪಾನ್ಸ್ ಮಾಡ್ಲಿಲ್ವಾ ನಿಮಗೆ?
ಹಾ ಸರ್. ಹಾ, ನಮ್ಗೆ ಮಾಡ್ಲಿಲ್ಲ. ನಾವು ತುಂಬಾ ಇದ್ ಮಾಡಿದ್ವಿ, ಹೆಲ್ತ್ ಮಿನಿಸ್ಟರ್ ತುಂಬಾ ರಿಕ್ವೆಸ್ಟ್ ಮಾಡಿದ್ವಿ, ಏನ್ ಮಾಡಿದ್ರು ಮಾಡೇ ಇಲ್ಲ, ಅವ್ರು ಮಾಡದೇ ಇಲ್ಲ ಅಂತ ಹಠಕ್ ಬಿದ್ದಾಗ ಮಾಡಿದ್ರು.
ಹ್ಮ್
ಆವಾಗ ನಮ್ಗೆ ಇವಾಗಿನ ಆರೋಗ್ಯ ಸಚಿವರು ಏನಿದ್ರು ಅವಾಗ ನಮ್ಮ ಸ್ಟೇಜ್ಗೆ ಅವರು 2 ಸಲ ಬಂದಿದ್ರು ನಮ್ಮ ಸ್ಟ್ರೈಕ್ 40 ದಿವಸದ ಸ್ಟ್ರೈಕ್ ಅಲ್ಲಿ.
ಹ್ಮ್ ಹ್ಮ್
ಅವಾಗ ಅವ್ರು ನನ್ಗೆ ಏನ್ ಹೇಳಿದ್ರಂದ್ರೆ, ನೀವು ನಮ್ಗೆ ಸಪೋರ್ಟ್ ಮಾಡಿ, ನಾವು ನೆಕ್ಸ್ಟ್ ನಮ್ಮ ಗೌರ್ಮೆಂಟ್ ಬಂತಂತಾದ್ರೆ ನಾವು ನಿಮ್ಗೆ ಮಾಡ್ತೇವೆ.
ಈಗಿನ ಕಾಂಗ್ರೆಸ್ ಸಚಿವರು
ಹಾ,
ಮತ್ತೆ ಅವಾಗ ಭರವಸೆ ಕೊಟ್ಟಿದ್ರು, ಇನ್ನೂ ಯಾಕೆ ಬಂದಿಲ್ಲ ನಿಮ್ಮ ಹತ್ರ?
ಅದೇ ಸರ್, ನಮ್ಗೆ ಮೀಟ್ ಮಾಡಕ್ಕೂ ಸಿಗ್ತಾ ಇಲ್ಲ. ಆಕ್ಚುಲಿ ಅವರಿಗೆ ನಾವು ತುಂಬಾ ಸಲ ಅವರಿಗೂ ನಾವು ಮನವಿ ಕೊಟ್ಟಿದ್ದೇವೆ. ಇವಾಗ ಇಲ್ಲಿ ಮುಷ್ಕರಕ್ಕೆ ಬಂದ್ಮೇಲೆ ನಮ್ಗೆ ಅವರು ಎಲ್ಲೂ ಸಿಕ್ಕೇ ಇಲ್ಲ ಭೇಟಿಗೆ.
ಸದ್ಯಕ್ಕೆ ಎಲ್ಲಿ ಮುಷ್ಕರ ಕುತ್ಕೊಂಡಿದ್ರಿ ತಾವು?
ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಇದ್ದೇವೆ ಸರ್.
ಫ್ರೀಡಂ ಪಾರ್ಕ್ ಅಲ್ಲಿ ಎಷ್ಟು ಜನ ಸೇರಿದ್ದೀರಾ ವಾಣಿಯವರೇ?
ನಾವು 5,000 ಜನ ಸೇರಿದ್ದೀವಿ ಸರ್. ರಾತ್ರಿ ಹಗಲು ಅಹೋರಾತ್ರಿ ಧರಣಿ ಮಾಡ್ತಿದೀವಿ.
5,000 ಜನ. ಒಂದು ವಾಣಿಯವರೇ, ಅಹೋರಾತ್ರಿ ಮುಷ್ಕರ ಧರಣಿ ಕುತ್ಕೊಂಡಿದ್ದೀರಿ.
ಹಾ ಸರ್. ಹಾ ಸರ್.
ಸೇರಿರ್ತಕ್ಕಂತ ಶುಶ್ರೂಷಕಿಯರು ಎಲ್ಲರೂ ಮಹಿಳೆಯರೇ.
ಹೌದು ಸರ್, ಆಲ್ಮೋಸ್ಟ್ ನಮ್ಮದ್ರಲ್ಲಿ ಎಲ್ಲ ಶುಶ್ರೂಷಕಿ ಅಂತ ಹೇಳುವಾಗ ಅದ್ರಲ್ಲಿ ಬರೋದು ಮಹಿಳೆಯರೇ ಜಾಸ್ತಿ ಅಲ್ಲ.
ಎಕ್ಸಾಕ್ಟ್ಲಿ 80ರಷ್ಟು ಮಹಿಳೆಯರು ಇರ್ತಾರೆ, ಒಪ್ಕೋತೀನಿ.
ಹಾ ಹಾ sir.
Now I will come to the point. ಅಲ್ಲಿ 5,000 ಜನ ಸೇರಿದಿರಿ.
ಹಾ ಸರ್.
ಊಟ ಹೇಗೆ, ವಸತಿ ಹೇಗೆ, ಮಹಿಳೆಯರ ವೈಯಕ್ತಿಕ ಸಮಸ್ಯೆಗಳಿರ್ತವೆ.
ಹಾ ಸರ್, ಅದು ದೊಡ್ಡ ಪ್ರಾಬ್ಲಮ್ ಆಗಿದೆ ನಮ್ಗೆ. ಆಕ್ಚುಲಿ ನಿನ್ನೆ ಏನಂತ ಹೇಳಿದ್ರೆ ಅಲ್ಲಿ ನೀರಿಲ್ಲ ಅಂತ ಹೇಳಿ ವಾಶ್ರೂಮ್ ಸಹ ಸ್ಟಾಪ್ ಮಾಡಿಬಿಟ್ರು.
ಓಕೆ,
ಮತ್ತೆ ನಾವು ಏನು ರಿಕ್ವೆಸ್ಟ್ ಮಾಡ್ಕೊಂಡು ಅದು ಆನ್ ಮಾಡಿದ್ವಿ. ಇಲ್ಲಾಂದ್ರೆ ನಮ್ಗೆ ಇಷ್ಟು ಜನ ಇದ್ದೀವಿ ಅಂತ ಹೇಳಿ 5,000 ಜನಕ್ಕೆ ಎರಡ್ ಮೂರು ವಾಶ್ರೂಮ್ ಇಟ್ಕೊಂಡು ವಾಶ್ರೂಮ್ ಹೋಗೋದು ತುಂಬಾನೇ ಕಷ್ಟ ಇದೆ ಸರ್.
ಹೆಂಗೆ ಇನ್ನು ಎಷ್ಟು ದಿನ ಕೂತ್ಕೋಬೇಕು ನೀವು ಪಾಪ ಹಾಗಾದ್ರೆ?
ಅದೇ ಸರ್, ನಾವು ಈ ಸಲ ಅಂತೂ ನಾವು ಏನಾದ್ರೂ ನಮ್ಗೆ ಅವ್ರ ಮೂಲ ವೇತನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಎದ್ದು ಹೋಗಂಗೆ ಇಲ್ಲ ಸರ್. ಯಾಕಂದ್ರೆ ಈಗ ಏನಂತ ಹೇಳಿದ್ರೆ 9 ವರ್ಷದಿಂದ ಕಾಲ್ ಫಾರ್ ಮಾಡ್ಲಿಲ್ಲ, ಆಚೆ ನಾವು ಪರ್ಮನೆಂಟ್ ಜಾಬ್ಗೂ ಹೋಗಕ್ಕಾಗಲ್ಲ. 9 ವರ್ಷ ಆಯ್ತು ನಮ್ಗೆ ಕಾಲ್ ಫಾರ್ ಮಾಡಿ.
ಹೌದೌದು, 9 ವರ್ಷ ಆಯ್ತು.
ಆಮೇಲೆ ಇವಾಗ ಏನಾಯ್ತು ಅಂತ ಹೇಳಿದ್ರೆ, ಇನ್ನು ಇವ್ರು ಕಾಲ್ ಫಾರ್ ಮಾಡಿದ್ರು 20 ವರ್ಷ ಏನ್ ಸರ್ವಿಸ್ ಕೊಟ್ಟಿದ್ದಾರೆ, ಅವ್ರು ಇನ್ನು ಪರ್ಮನೆಂಟ್ ಜಾಬ್ಗೆ ಹೋಗಕ್ಕಾಗಲ್ಲ, ಎಲ್ಲ ಏಜ್ ಬಾರ್ ಆಗಿದೆ.
ಹ್ಮ್ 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 ಹ್ಮ್
ಅಂದ್ರೆ ಈ ಪ್ರಕಾರ ನಾವು ರಿಟೈರ್ಡ್ ಆದ್ರೂ ಈ 20,000ದಲ್ಲಿ ನಾವು ರಿಟೈರ್ಡ್ ಆಗಿ ಹೋಗ್ಬೇಕಂತ.
ಹೌದೌದೌದು.
ನಾವು ಈಗ ಇದ್ರಲ್ಲಿ ನಾವು ಇದಕ್ಕೂ ಈ ಗವರ್ಮೆಂಟ್ ಗೆ ಬಂದು ನಾವು ನಮ್ಮದು ಲರ್ನಿಂಗ್ ಏಜ್, ಅರ್ನಿಂಗ್ ಏಜ್ ಎಲ್ಲವನ್ನು ಕಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಾವ್ ಯಾಕೆ ಬಂದಿರ್ತೀವಿ? ಇವಾಗ ಸರ್ಕಾರ ನಮ್ಗೆ ಒಳ್ಳೆ ಫೆಸಿಲಿಟಿ ಕೊಡ್ತಾರೆ ಅಂತ ಬಂದಿರ್ತೀವಲ್ಲ ಸರ್.
ವಾಣಿಯವರೇ, ದಯವಿಟ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ಇಲ್ಲಿ ಹತ್ರ ಕಣ್ಣೀರ್ಗೆ ಬೆಲೆ ಸಿಗಲ್ಲ. ಕಣ್ಣೀರ್ಗೆ ಬೆಲೆ ಕೊಡ್ತಕ್ಕಂತ ಸರ್ಕಾರಗಳೆಲ್ಲ ಇವತ್ತು
ಆದ್ರೆ ನಮ್ಗೆ ಈ ಸರ್ಕಾರದ ಮೇಲೆ ನಮ್ಗೆ ತುಂಬಾ ಭರವಸೆ ಇತ್ತು ಸರ್. ಯಾಕಂದ್ರೆ ಅವರು ನಮ್ಮ ಸ್ಟೇಜಿಗೆ ಬಂದು ನಿಮ್ಮ ನಿಮ್ಮ ಬೇಡಿಕೆಗಳನ್ನ ನಾವು ಈಡೇರಿಸ್ತೀವಿ ಅಂತ ಹೇಳಿ ನಮ್ಗೆ ಅವರು ಭರವಸೆ ಕೊಟ್ಟಿದ್ರು.
ಎಲ್ಲ ಪಾಲಿಟಿಕಲ್ ಗಿಮಿಕ್ ಅಂತ ಅನ್ಸಲ್ವಾ ವಾಣಿ ಅವರೇ? ಆಗ ಅಧಿಕಾರದಲ್ಲಿ ಇದ್ದೇ ಇರ್ತಕ್ಕಂತ ಇದೇ ಸರ್ಕಾರದ ಒಬ್ಬ ಸಚಿವರು ಬಂದು ನಿಮಗೆ ಭರವಸೆ ಕೊಟ್ಟಿದ್ರು. ಇವರು ಗೆದ್ದು ಬಂದ ನಂತರ ಇವ್ರುಗಳೇ ಕೊಟ್ಟಿರ್ತಕ್ಕಂತ ಗ್ಯಾರಂಟಿ ಭಾಗ್ಯಗಳನ್ನ ಸರಿಯಾಗಿ ಪೂರೈಸಕ್ ಆಗ್ತಾ ಇಲ್ಲ ಇವ್ರಿಗೆ. ಇವತ್ತು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾರ ಅನ್ನೋ ಭರವಸೆ ಇದೆನಾ ವಾಣಿ ಅವರೇ?
ನಾವು ಇನ್ನೂ ನಂಬ್ಕೊಂಡಿದ್ದೀವಿ ಸರ್, ನಮ್ಗೆ ಅವರು ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತ ಅನ್ಕೊಂಡಿದ್ದೇವೆ. ನಮ್ಮ ನಂಬಿಕೆಯನ್ನು ಅವರು ಎಷ್ಟು ಉಳಿಸ್ಕೊಳ್ತಾರೆ ಅನ್ನೋದು ಇರುತ್ತೆ ಸರ್.
ಮಹಿಳೆ ಮಹಿಳಾ ಶಕ್ತಿ ಅಂತ ಮುಂದಕ್ಕಿಟ್ಕೊಂಡು ರಾಜಕೀಯಕ್ಕೆ ಬಂದಿರತಕ್ಕಂತ ಕಾಂಗ್ರೆಸ್ ಸರ್ಕಾರ ಇಷ್ಟು ಶುಶ್ರೂಷಕಾಧಿಕಾರಿಗಳನ್ನ ಇವತ್ತು ಬೀದಿಲ್ ಕುಂದಿರ್ಸಿದೆ ಅಲ್ವಾ ವಾಣಿಯವರೇ?
ಹೌದು ಸರ್.
ಈ ಮಹಿಳೆಯರ ಕಣ್ಣೀರಿಗೆ ಒಂದಲ್ಲ ಒಂದು ದಿನ ಬೆಲೆ ಸಿಗುತ್ತೆ ವಾಣಿಯವರೇ. ಭಾರತವನ್ನು Koppala News ಜೊತೆ ನಿಮ್ಮ ದುಃಖವನ್ನು ಹಂಚ್ಕೊಂಡಿದ್ದೀರಿ.
ಮತ್ತೊಂದೇನಂದ್ರೆ ಸರ್, ನಮ್ಮ ಸ್ಟೇಜ್ಗೆ ಆರೋಗ್ಯ ಸಚಿವರು ಮಾತ್ರ ಅಲ್ಲ, ಉಪಮುಖ್ಯಮಂತ್ರಿ DK Shivakumar sir ಸಹ ಬಂದಿದ್ರು.
ಎಸ್ ಎಸ್.
ಬಂದು ನಿಮ್ಮ ಕೆಲಸವನ್ನು ನಾವು ಕಾಯಂ ಮಾಡ್ತೇವೆ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಸಹ ಸೇರಿಸ್ಕೊಂಡಿದ್ರು.
ಈ ಪ್ರಣಾಳಿಕೆ ಇವೆಲ್ಲ ಹೆಂಗಾಗ್ಬಿಟ್ಟಿದಾವಂತಂದ್ರೆ ಹೇಳೋಕಷ್ಟೇ ಇವರ ಘೋಷಣೆಗಳು, ಪ್ರಣಾಳಿಕೆಗಳು, ವಿಷಯಗಳಷ್ಟೇ.
ಹಾ ಸರ್.
ಇವರೇ ನಾ ಹೇಳಿದ್ನಲ್ಲ, ಜಾರಿಗೆ ತಂದಿರತಕ್ಕಂತ ಕೆಲವೊಂದು ಗ್ಯಾರಂಟಿ ಸ್ಕೀಮ್ಗಳನ್ನೇ ಸರಿಯಾಗಿ ಕೊಡ್ತಾ ಇಲ್ಲ ಜನರಿಗೆ. ಇನ್ನು NHM ಅಲ್ಲಿ ಕೆಲಸ ಮಾಡ್ತಕ್ಕಂತ, ಅಂಡರ್ ಅಲ್ಲಿ ಕೆಲಸ ಮಾಡ್ತಕ್ಕಂತ ಈ ನರ್ಸಿಂಗ್ ಆಫೀಸರ್ಸ್ ಕಷ್ಟ ಅರ್ಥ ಮಾಡ್ಕೊಳ್ಳಲ್ಲ ಇವರು. ಯಾವಾಗ ಅರ್ಥ ಆಗುತ್ತೆ ಗೊತ್ತಾ ವಾಣಿ ಅವರೇ?
ಹಾ ಸರ್.
ಇವ್ರು ಎಲ್ಲಾರು ಬರಬಾರ್ದೇ ಇರೋ ರೋಗಗಳು ಬಂದು ಅಡ್ಮಿಟ್ ಆದಾಗ ನೀವೇನ್ ಸೇವೆ ಕೊಡ್ತೀರಲ್ಲ, ಅವತ್ತು ನಿಮ್ಮ ಪರಿಸ್ಥಿತಿ ಅವ್ರಿಗೆ ಅರ್ಥ ಆಗುತ್ತೆ.
ಹೌದು ಸರ್.
ರೈಟ್ now ಈ ಭಾರತವನ್ನು Koppala News ಈ ಸುದ್ದಿಯನ್ನ ನೇರ ನಿಷ್ಠುರ ನಿಖರವಾಗಿ ಬಿತ್ತರಿಸ್ತಾ ಇದೆ. ನಿಮ್ಮ ಬೇಡಿಕೆಗಳು ಈಡೇರ್ಲಿ ವಾಣಿಶ್ರೀ ಅವರು.
Thank you sir, thank you so much sir.
ಧನ್ಯವಾದಗಳು.
Okay sir.
ಇಷ್ಟೊತ್ತು ಆ ಹೆಣ್ಣು ಮಗು ಕಣ್ಣೀರಿಟ್ಟು ಹೇಳ್ಕೊಂಡು ಆ ಕಷ್ಟ ನಿಮ್ಮ ಕಿವಿಗೆ ಮುಟ್ಟುತ್ತೋ ಇಲ್ಲೋ ಗೊತ್ತಿಲ್ಲ. ಸಾಧ್ಯವಾದಷ್ಟು ಈ ಸುದ್ದಿಯನ್ನ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಸಚಿವರಿಗೆ ಇದನ್ನು ರೀಚ್ ಮಾಡಿಸ್ರಿ. ನೋಡೋಣ, ಭಾರತ್ ಒನ್ Koppala News ನ ಒಂದು ಸಣ್ಣ ಪ್ರಯತ್ನಕ್ಕೆ ಯಶಸ್ಸು ಸಿಗುತ್ತಾ ಅಂತ ಕಾದ್ ನೋಡೋಣ. ನೇರ, ನಿಷ್ಠುರ, ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್.